Audio Jungle.
Hi, hello, ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿಯ ಐತಿಹಾಸಿಕ ಶ್ರೀ ಓಲೆಮಠದ ಲಿಂಗ ಶ್ರೀ ಮಣಿಪುರ ಡಾಕ್ಟರ್ ಅಭಿನವ ಕುಮಾರ್ ಚನ್ನಬಸವ ಮಹಾಸ್ವಾಮಿಗಳ ಪ್ರಥಮ ಪುಣ್ಯಸ್ಮರಣ ವಿಜಯಪುರ ರಸ್ತೆಯ ಶ್ರೀ ಬಸವೇಶ್ವರ ವೃತ್ತದಿಂದ ಓಲೆಮಠದವರೆಗೆ ಲಿಂಗ ಶ್ರೀ ಮಣಿಪುರ ಚನ್ನಬಸವ ಮಹಾಸ್ವಾಮಿಗಳ ಮೂರ್ತಿಯ ವಾದ್ಯ ಮೇಳಗಳೊಂದಿಗೆ ಭವ್ಯ ಮೆರವಣಿಗೆ ಮಠಕ್ಕೆ ಆಗಮನ, ಗದ್ದುಗೆ ಉದ್ಘಾಟನೆ ಹಾಗೂ ಧರ್ಮಸಭೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ದಿವ್ಯ ಸಾನ್ನಿಧ್ಯ ಗೌರಿಶಂಕರ್ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಲ್ಯಾಣ ಮಠ ಜಮಖಂಡಿ, ವೇದಾಂತಾಚಾರ್ಯ ಸಹಜಾನಂದ ಅವಧೂತರು, ರುದ್ರಾವಧೂತ ಮಠ ಜಮಖಂಡಿ, ಶ್ರೀ ಗುರು ಮಹಾಂತ ಮಹಾಸ್ವಾಮಿಗಳು, ಇಳಕಲ್ ಚಿತ್ತರಗಿ ಸಂಸ್ಥಾನ ಮಠ ಶಾಖಾ ಮರೇಗುದ್ದಿ, ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಮುತ್ತಿನಕಂತಿ ಮಠ ಜಮಖಂಡಿ, ಶ್ರೀ ಡಾಕ್ಟರ್ ವಿಶ್ವಪ್ರಭು ಶಿವಾಚಾರ್ಯ ಮಹಾಸ್ವಾಮಿಗಳು, ಹೊರಗಿನ ಕಲ್ಯಾಣ ಮಠ ಕೊಣ್ಣೂರ ಸಾರಂಗಮಠ ಸಿಂದಗಿ, ಶ್ರೀ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಲ್ಮಠ ಬೀಳಗಿ, ಪರಮ ಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು, ರಾಚೋಟೇಶ್ವರ ವೀರಕ್ತ ಮಠ ಮುತ್ತೂರ್, ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗಯ್ಯ ಮಹಾಸ್ವಾಮಿಗಳು, ಬಬಲಾದಿ ಮಠ ಕಡಕೋಳ್ ಮತ್ತು ಶ್ರೀ ಸುನಂದಮ್ಮ ತಾಯಿ ಸಾರಂಗಮಠ ಸುರಪಾಲಿ, ಮಾತೋಶ್ರೀ ಪರಮಳ ತಾಯಿ ಶ್ರೀ ಜಗದೀಶ್ವರ ಮಠ ಕಡಪಟ್ಟಿ, ಪರಮ ಪೂಜ್ಯ ಶ್ರೀ ಆನಂದ್ ದೇವರು ಓಲೆಮಠ ಜಮಖಂಡಿ, ಶ್ರೀ ಜಗದೀಶ್ ಗುಡಗುಂಟಿ ಶಾಸಕರು ಜಮಖಂಡಿ, ಈಶ್ವರ್ ವಾಳೆನವರ್ ಅಧ್ಯಕ್ಷರು ನಗರಸಭೆ ಜಮಖಂಡಿ, ಜಿ ಎಸ್ ನ್ಯಾಮಗೌಡ್ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಸುಶೀಲ್ ಕುಮಾರ್ ಬೆಳಗಲಿ ಕಾಂಗ್ರೆಸ್ ಮುಖಂಡರು, ಸಂತೋಷ್ ತಳಕೇರಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಜಮಖಂಡಿ, ವಿಶೇಷ ಸನ್ಮಾನಿತರು ರಾಜು ಗಸ್ತಿ ಅಧ್ಯಕ್ಷರು ಸಿ ಆರ್ ಒ ರಾಜ್ಯ ಘಟಕ, ಇನ್ನೂ ಹಲವು ಮುಖಂಡರು, ಸಾವಿರಾರು ಭಕ್ತರು ಉಪಸ್ಥಿತರಿದ್ದರು. ವರದಿ ರವಿ ದೊಡಮಣಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಚಾಲು ಮಾಡಪ್ಪ. ಗುರುಗಳಂತವ ಗುರುಗಳಂತವ ಏನಾರು ತಳಗ ಮಾಡ ಇದನ್ನ ಹಿಂತವ ಏನಾರ.
ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ಹಾ.
ಗುರುಬಸವಲಿಂಗಾಯ ನಮಃ. ಶ್ರೀ ಗುರುಬಸವಲಿಂಗಾಯ ನಮಃ.
ಅನಿಲ್ ಕುಮಾರ್ ವಾಜಂತ್ರಿ ಮೈಸೂರು ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಹೇಳಿ ಪರಮ ಪೂಜ್ಯರು ಅರ್ಪಣೆಪಡಿಸಿದ್ದಾರೆ. ಶ್ರೋತರಿಗೆ ಪೂಜ್ಯರಾಗಿರ್ತಕ್ಕಂಥ ಆನಂದ ದೇವರು ಗೌರವ ಸಮರ್ಪಿಸುವುದರೊಂದಿಗೆ ವೇದಿಕೆಗೆ ಸ್ವಾಗತ ಮಾಡ್ತಾ ಇದ್ದಾರೆ.
ಬಸವಲಿಂಗಾಯ ನಮಃ.
ಅದೇ ರೀತಿ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ನಮ್ಮ ನಾಡಿನ ಶ್ರೇಷ್ಠ ಯತಿಗಳು, ಯುವ ಯತಿಗಳು, ಸನ್ಮತಿಗಳು, ಸಾಧಕ ಹಿರಿಯ ಲಿಂಗೈಕ್ಯ ಪೂಜ್ಯರೊಂದಿಗೆ ಅಪರೂಪವಾಗಿರ್ತಕ್ಕಂತಹ ಪರಮ ಪೂಜ್ಯರಾಗಿರ್ತಕ್ಕಂತಹ ಕೊನ್ನೂರಿನ ಪೂಜ್ಯರಿಗೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗಳು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು.
ನಮಃ. ಶ್ರೀ ಗುರು
ಬೀಳಿಗೆಯ ಪರಮ ಪೂಜ್ಯರು ಅದೇ ರೀತಿ ಆತ್ಮದ ಕಣ್ಣಾಗಿ ಆರ್ಸಿ ಒಳಗೆ ಬಹಳ ಸುಂದರವಾಗಿರ್ತಕ್ಕಂತಹ ಆಧ್ಯಾತ್ಮಿಕ ಪರಿಸರವನ್ನು ಹೊಂದಿ ಸೇವೆಯನ್ನು ಮಾಡ್ತಿರ್ತಕ್ಕಂಥ ಪರಮ ಪೂಜ್ಯರು ಗೌರವಿಸುವುದರೊಂದಿಗೆ ವೇದಿಕೆಗೆ ಸ್ವಾಗತ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ರೀತಿ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂಥ ಇನ್ನೋರ್ವ ಮಾತೃಮೂರ್ತಿಗಳಾಗಿರ್ತಕ್ಕಂಥ
ಶ್ರೀ ಗುರು ಬಸವಲಿಂಗಾಯ ನಮಃ.
ಜೋರಾದ ಚಪ್ಪಾಳೆಗಳಂತ ಈ ವೇದಿಕೆ ಮೂಲಕ ಸ್ವಾಗತಿಸೋಣ. ಪರಮ ಪೂಜ್ಯರ ಮೇಲೆ ವಿಶೇಷವಾಗಿರ್ತಕ್ಕಂಥ ಗೌರವ ಅವರಲ್ಲಿ ಸಹಿತ ಸಲ್ಲಿಸ್ತಾ ಪ್ರೀತಿ ಚಪ್ಪಾಳೆಗಳಂತ ಈ ವೇದಿಕೆ ಮೂಲಕ ಬ್ಯಾಸರ ಆಗಲಾರ್ದಂಗ, ಯಾರೂ ಆಕಳಿಸಲಾರ್ದಂಗ ಸಣ್ಣ ಸಮಯದೊಳಗೆ ನಾಲ್ಕು ಮಾತುಗಳನ್ನು ಹೃದಯಕ್ಕೆ ಮುಟ್ಟುವಾಗಿ ನುಡಿದಿರ್ತಕ್ಕಂಥ ನಮ್ಮ ದೇವರವರು ಕೆಲವರಿಗೆ ಜೋರಾಗಿ ಚಪ್ಪಾಳೆಯನ್ನು ತರ್ತಾ ಅಭಿನಂದನೆಯನ್ನು ಸಲ್ಲಿಸೋಣ.
ಇನ್ಮೇಲೆ ಪ್ರತಿನಿಧಿಗಳಾಗಿ ಸುಮಾರು ಸಾವಿರಾರು ರೈತರಿಗೆ ಟ್ರ್ಯಾಕ್ಟರ್ಗಳನ್ನು ಒದಗಿಸತಕ್ಕಂಥ ಕೀರ್ತಿ ಯಾರಿಗೆ ಸಲ್ಲತ್ತೆ ಅಂದ್ರೆ ನಮ್ಮ ರಾಜವನ್ನ ಗಸ್ತಿ ಅವರಿಗೆ ಸಲ್ಲತ್ತೆ ಅನ್ನತಕ್ಕಂಥದ್ದು. ಪರಮ ಪೂಜ್ಯ ಹದಿಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿ ಅಪ್ಪನ ಗದಿಗೆ ಜನರ ಕಣ್ಣಿಗೆ ಕಾಣಂಗ ಮಾಡಲ್ಲ, ಅದು ಬಹಳ ದೊಡ್ಡ ಕೆಲಸ ಅನ್ನತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳ್ತಾ, ಅವರ ಸೇವೆ ಶ್ರೀಮಠದ ಮೇಲೆ ಇನ್ನೂ ಹೆಚ್ಚಿನ ಪ್ರಮಾಣದೊಳಗೆ ಇರಲಿ ಅನ್ನತಕ್ಕಂಥ ಮಾತನ್ನ ಹೇಳ್ತಾ, ಅವರು ನಮ್ಮ ರಾಜವನ್ನ ಗಸ್ತಿಯವರು ಇವತ್ತು ಒಂದು ನಾಲ್ಕೈದು ಟ್ರ್ಯಾಕ್ಟರ್ ಕೊಟ್ಟು ಬಂದಾರ. ಅವರು ರೈತರು ರೈತರಿಗೆ ಬೆನ್ನೆಲುಬಾಗಿ ಅವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವ್ರು ನೋಡ್ರಿ, ಮಾತಾಡೋದು ಬೇಡ ಅಪ್ಪಗಳ ನಿಂಪ ಅಂತಂದ್ರೆ ನೆನಪಿಟ್ಟುಕೊಳ್ಬೇಕು, ಅವರು ಪ್ರಚಾರ ಪ್ರಿಯರಲ್ಲ ಅನ್ನತಕ್ಕಂಥ ಮಾತನ್ನ ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನು ಕುರಿತಂತೆ ನಮಗ ಬಹಳ ಖುಷಿ ಅನಿಸೋದು ಏನು ಅಂತಂದ್ರೆ, ನಮ್ಮ
ಮುಗಿಸಿಬಿಡ್ತೇವೆ. ಬಹಳ ಅದ್ಭುತವಾಗಿ ನಮ್ಮ ಗುರುಗಳ ಮೂರ್ತಿ ಮೆರವಣಿಗೆಯನ್ನು ನಾವೆಲ್ಲರೂ ಸಹಿತ ಬಹಳ ವಿಜೃಂಭಣೆಯಿಂದ ಸಡಗರದಿಂದ ಇವತ್ತು ನಮ್ಮ ಜಮಖಂಡಿಗೆ ನಾವೆಲ್ಲರೂ ಸಹಿತ ಬರಮಾಡಿಕೊಂಡಿದ್ದೇವೆ. ನಮ್ಮ ಗುರುಗಳು ಎಲ್ಲಿ ಹೋಗಿಲ್ಲ. ನಮ್ಮ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳು ಇವತ್ತ ದೇಹ ಅಟ್ಟ ಇಲ್ಲ ಅವ್ರದ್ದು, ಆದ್ರೆ ಅವ್ರು ಎಲ್ಲಿ ಅದಾರ ಅಂತಂದ್ರೆ ಎಲ್ಲರ ಭಕ್ತರ ಹೃದಯ ಸಿಂಹಾಸನದೊಳಗ ಅಜರಾಮರವಾಗಿ ನಮ್ಮ ಗುರುಗಳು ಕುಂತಾರಂತ ಬಹಳ ಅಭಿಮಾನ ಪೂರ್ವಕವಾಗಿ ಹೇಳ್ತೇನೆ. ಅದಕ್ಕೆ ಇಷ್ಟು ಮಂದಿ ನೀವು ಇವತ್ತಿನ ದಿವಸ ಇಷ್ಟು ಮಂದಿ ಸೇರಿರಿ. ಬಹಳ ವಿಜೃಂಭಣೆಯಿಂದ ನಾವೆಲ್ಲರೂ ಕೂಡ ಪ್ರಥಮ ಪುಣ್ಯ ಸ್ಮರಣೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಎಷ್ಟೋ ಮಂದಿ ಭಕ್ತರು ಇವತ್ತ ಮಠಕ್ಕೆ ಬಂದು ಅಜ್ಜವ್ರ ನೆನಪು ಮಾಡ್ಕೊಂಡು ಕಣ್ಣಾಗ ನೀರು ಹಾಕೊಂಡು ನೋಡಿದ್ರ ನನಗೂ ಕೂಡ ಬಹಳ ದುಃಖ ಅನಿಸ್ತು ಇವತ್ತಿನ ದಿವಸ. ವಾದ ವರ್ಷ ಅರ ಅಜ್ಜವರಿದ್ರು, ಒಂದ್ ವರ್ಷ ಆತ ಅಜ್ಜರ ಲಿಂಗೈಕ್ಯಾಗಿ ಹೆಂಗ ದಿನಗಳು ಕಳೆದು ಅಂತಕ್ಕಂಥದ. ನಾನು ಬಂದಿಲ್ಲಿ ಒಂದ್ ವರ್ಷ ಆತು ಇವತ್ತಿಗೆ. ಬಹಳ ಮಂದಿ ಬಂದು ಅಜ್ಜರ ನೀವು ಒಂದ್ ವರ್ಷ ಆತ್ರಿ ನಮ್ ಜಮಖಂಡಿ ಬಂದು ಬಹಳ ಒಂದ ವರ್ಷದೊಳಗ ಎಲ್ಲರನ್ನ ಬಹಳ ಚಂದ ಪರಿಚಯ ಮಾಡ್ಕೊಂಡಿರಿ, ಬಹಳ ಅಭಿನಂದನೆಗಳು ನಿಮ್ಗಂತ ತಿಳ್ಕೊಂಡ ಎಲ್ಲಾ ಭಕ್ತರು ಬಂದು ಹೇಳಿದ್ರು ಒಂದ್ ವರ್ಷ ಆತು. ನನಗೂ ಹೆಂಗ್ ಒಂದ್ ವರ್ಷ ಆಯ್ತು ಅನ್ನೋದ ಗೊತ್ತಾಗಿಲ್ಲ. ಅಟ್ಟ ಪ್ರೀತಿಯನ್ನ ನೀವೆಲ್ಲರೂ ಕೂಡ ತಿಳ್ಕೊಂಡ್ ನಾ ಹೇಳ್ತಿರ್ತೀನಿ, ಸ್ವಾಮಿಗಳ ಭಕ್ತರ ಸಂಬಂಧ ಹೆಂಗಂತಂದ್ರ ತಂದೆ ಮಕ್ಕಳ, ತಂದೆ ತಾಯಿ ಮಕ್ಕಳ ಸಂಬಂಧ ಇದ್ದಂಗ ತಿಳ್ಕೊಂಡ ಹೇಳ್ತಿರ್ತೇವೆ. ಅದು ಬಾರೆ ಇಲ್ಲಿ ಜಮಖಂಡಿ ಒಳಗ ಬರೀ ಬಾಯಿ ಮಾತಿಗೆ ಅಷ್ಟ ಆ ಸಂಬಂಧ ಅಲ್ಲ, ನಿಜವಾಗ್ಲೂ ನಾವ್ ಹೆಂಗ ಆಗ್ಬಿಟ್ಟೇವೆ ಅಂದ್ರೆ ತಂದೆ ತಾಯಿ ಮಕ್ಕಳ ಸಂಬಂಧನಂಗ ನೀವೆಲ್ಲರೂ ಕೂಡ ಪ್ರೀತಿಯನ್ನ ತೋರಾಕ್ ಕೊಡಾಕತ್ತೀರಿ. ಇವ ನಮ್ ಜಮಖಂಡಿಗೆ ಬಂದವ್ ಬ್ಯಾರೆ ಯಾರು ಅಲ್ಲ, ನಮ್ಮ ಮಗ ಅಂತ ತಿಳ್ಕೊಂಡ ಅಷ್ಟು ಪ್ರೀತಿಯನ್ನ ಎಷ್ಟೋ ನಾವಿಲ್ಲಾರ್ದಾಗ ಯಾರು ಇಲ್ಲಾರ್ದಾಗ ಅಡಿಗೆ ತಂದು ಕೊಡ್ತೀರಿ, ಉಂಡಿ ತಂದು ಕೊಡ್ತೀರಿ, ನೀವು ಬಾಡಿಗೆ ಮನ್ಯಾನವ್ರ ಇದ್ದವ್ರು ಪ್ರಸಾದ ತಂದು ಕೊಡ್ತಾರ, ತುಪ್ಪ ತಂದು.
ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳವರು ಕಳೆದ ವರ್ಷ ಲಿಂಗೈಕ್ಯರಾದರು. ಇವತ್ತು ಅವರ ಮೊದಲನೆಯ ಪುಣ್ಯ ಸ್ಮರಣೋತ್ಸವವನ್ನು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ನಿಮಗೆಲ್ಲ ಗೊತ್ತೇ ಇಂತಹ ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮ. ಇಲ್ಲಿ ನೋಡ್ರಿ, ನಮ್ಮ ಪೂಜ್ಯರಾಗಿರ್ತಕ್ಕಂತಹ ನಿರಂಜನ ಸ್ವಾಮಿಗಳವರಿಂದ ಹನ್ನೆರಡು ಹದಿಮೂರು ದಿನಗಳ ಕಾಲ ಯೋಗ ಕಾರ್ಯಕ್ರಮವನ್ನ ಇಲ್ಲಿ ಆರಂಭ ಮಾಡಿದ್ರು. ಈ ದಿವಸ ಅದನ್ನ ಮುಕ್ತಾಯಗೊಳಿಸಿದ್ರು ಕೂಡ. ಅವ್ರ ಬಗ್ಗೆ ನಾನು ಒಂದು ಮಾತು ಹೇಳಬೇಕು ಅಂದ್ರೆ, ಈ ಕಳೆದ ಇಲ್ಲಿ ಏನು ಬಂದ್ರಲ್ಲ, ಇಲ್ಲಿ ಬರೋಕ್ಕಿಂತ ಪೂರ್ವದೊಳಗೆ ನಮ್ಮ ಮಠದೊಳಗೆ ಇಂಥದ್ದೇ ಒಂದು ಕಾರ್ಯಕ್ರಮವನ್ನು ಅವ್ರು ಮಾಡಿಕೊಟ್ಟಿದ್ರು. ಆ ಸಂದರ್ಭದಲ್ಲಿ ನಾನು ಒಂದು ಮಾತು ಹೇಳಿದ್ದೆ, ಗಿಡ ಮರಗಳು ಫಲವನ್ನ ಕೊಡ್ತಾವೆ, ಯಾರಿಗಾಗಿ? ಪರರಿಗಾಗಿ. ನದಿಗಳು ಹರಿತಾವೆ, ಯಾರಿಗಾಗಿ? ಪರರಿಗಾಗಿ. ಹಾಗೆ ಮನುಷ್ಯನಾದಂಥವನು ಪರೋಪಕಾರಕ್ಕಾಗಿಯೇ ಬದುಕಬೇಕು ಹೊರತಾಗಿ ಸ್ವಾರ್ಥಕ್ಕಾಗಿ ಬದುಕಬಾರದು. ಅಂತಹ ಸ್ವಾರ್ಥಕ್ಕಾಗಿ ಬದುಕದೇ ಇರುವಂತಹ ಒಬ್ಬರೇ ಒಬ್ಬ ವ್ಯಕ್ತಿ ಅಂತಂದ್ರೆ ಅದು ನಿರಂಜನ ಸ್ವಾಮಿಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅನ್ನುವಂತಹ ಮಾತನ್ನ ಮತ್ತೊಮ್ಮೆ ನಾನು ಇಲ್ಲಿ ನೆನಪಿಸ್ಕೊಳ್ಳಿಕ್ಕೆ ಪ್ರಾರಂಭ ಪ್ರಯತ್ನ ಮಾಡ್ತೇನೆ. ಯಾಕಂತಂದ್ರೆ ಅವರು ಯಾವತ್ತಿಗೂ ಕೂಡ ತನಗಾಗಿ ಬದುಕಿದವರಲ್ಲ, ಮತ್ತೊಬ್ಬರಿಗಾಗಿ, ಸಮಾಜದ ಕಲ್ಯಾಣಕ್ಕಾಗಿ ಬದುಕಿದವರು. ಅಂತಹ ಪರಮ ಪೂಜ್ಯರು ನಿಸ್ವಾರ್ಥವಾಗಿ ಇವತ್ತಿನ ದಿವಸ ನಿಮ್ಗೆಲ್ಲರಿಗೂ ಆರೋಗ್ಯವನ್ನ ಸುಧಾರಿಸಿಕೊಳ್ಳುವಂತಹ ನಿಟ್ಟಿನೊಳಗೆ ಹದಿಮೂರು ದಿನಗಳ ಕಾಲ ಯೋಗವನ್ನ ಕಲಿಸಿಕೊಟ್ಟಿದಾರಲ್ಲ, ಅಂತಹ ಪರಮ ಪೂಜ್ಯರಿಗೆ ಎಷ್ಟು ಅಭಿನಂದನೆಗಳನ್ನ ಸಲ್ಲಿಸಿದ್ರು ಕೂಡ ಕಡಿಮೆನೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೇನೆ. ಹಾಗೆ ನಿಮಗೆಲ್ಲ ಗೊತ್ತದೆ, ಕಳೆದ ವರ್ಷ ಪರಮ ಪೂಜ್ಯರ ಲಿಂಗೈಕ್ಯರಾದ ನಂತರದೊಳಗೆ ಬಹುಶಃ ಅವರ ಸ್ಥಾನಕ್ಕೆ ಯಾರು ಬರ್ತಾರೆ, ಏನು ಬರ್ತಾರೆ ಅನ್ನುವಂತಹ ಕುತೂಹಲ ನಿಮ್ಮೆಲ್ಲರಿಗೂ ಇತ್ತು, ನಮಗೂ ಇತ್ತು. ಆದ್ರೇನು ಆ ಸಂದರ್ಭದೊಳಗೆ ಆಯ್ಕೆಗೊಂಡಿರುವಂತಹ ನಮ್ಮ ಪೂಜ್ಯರಾಗಿರ್ತಕ್ಕಂಥ ಆನಂದ ದೇವರು ಈ ಒಂದು ವರ್ಷಗಳ ಅವಧಿಯೊಳಗ ಬಹುಶಃ ಆ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳವರ ಕೊರತೆಯನ್ನ ಅತ್ಯಂತ ಪರಿಪೂರ್ಣವಾಗಿ ಮಾಡಿಕೊಟ್ಟ ನಮ್ಮ ಆನಂದ ದೇವರು. ನಮ್ಮ ಮೈಕ್ ಯಾಕೆ ಮಾತಾಡೋದು ಮುಗಿಸ್ಲೇನ್?
ಅಳಿದವರುಗಳಿಗೆ ಶರಣೆಂದು ಮತ್ತು ಅದೇ ರೀತಿ ಅವರ ಸ್ಥಾನಕ್ಕೆ ದೊರೆತಂತ ಯಾವ ಆನಂದ ದೇವರು ಅವರಿಗೂ ಕೂಡ ಶರಣೆಂದು. ಸುಮ್ಮನೆ ಸಿಗುವುದಿಲ್ಲ. ಈ ರೀತಿ ನಮ್ಮಿಂದ ಧರ್ಮ ಕಾರ್ಯಗಳು ನಡೀತಾ ಇದ್ದರೆ ಮಾತ್ರ ಧರ್ಮ ಸುಖಂ ಭವತಿ. ಆ ಆದ್ದರಿಂದ ಅಂತಹ ಕಾರ್ಯವನ್ನು ಅನೇಕ ಎಲ್ಲರೂ ಇಲ್ಲಿ ಇದಕ್ಕೆ ಮಾಡಿದ್ದಾರೆ. ಅಲ್ಲದೆ ನಮ್ಮ ಆನಂದ ದೇವರು ಈ ಮಠಕ್ಕೆ ದೊರೆತದ್ದು ನಿಮ್ಮೆಲ್ಲರ ಪುಣ್ಯ. ಅಂಥ ಸರ್ವಸಾಮಾನ್ಯವಾಗಿ ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಯಾವ ರೀತಿ ಅವರು ತಮ್ಮ ಆಚರಣೆ ನಡೆದು ಹೋದರೋ ಅದೇ ರೀತಿ ಇವರು ಕೂಡ ಶ್ರಾವಣ ಮಾಸದಲ್ಲಿ ನೋಡಿದೀವಿ ನಾವು, ಪ್ರತಿಯೊಂದು ಸಮಾಜಕ್ಕೆ ಹೋಗಿ ಅಲ್ಲಿ ಎಲ್ಲರೊಡನೆ ಬೆರೆತುಕೊಂಡು, ಬಸವಣ್ಣನವರು ಹೇಗ ಎಲ್ಲರೊಡನೆ ಬೆರೆತುಕೊಂಡಿದ್ರೋ ಅದೇ ರೀತಿ ಆನಂದ ದೇವರು ಕೂಡ ಅವರಂತೆನ ಎಲ್ಲರನ್ನ ಹೊಂದಾಣಿಕೆ ಅವರಲ್ಲಿ ಹೋಗಿ ಎಲ್ಲರನ್ನ ಪ್ರೀತಿಯಿಂದ ಕಾಣಿ, ಅವ ಇವನ್ಯಾರವ ಇವನ ಯಾರವನೆಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆಣಿಸಯ್ಯ ಅಂತ ಬಸವಣ್ಣವರು ಹೇಳಿದ. ಸರಿಯಾದ ಬಸವಣ್ಣನವರಂತನೇ ಆಚರಣೆಯಲ್ಲಿ ಇದ್ದಂಥ ಆನಂದ ದೇವರು ಈ ಮಠ ಅಷ್ಟೇ ಅಲ್ಲ, ಈ ಸರ್ವಸಾಮಾನ್ಯ ಎಲ್ಲ ಸಮಾಜದೊಳಗೆ ಬೆರೆತುಕೊಂಡು ಇದನ್ನೆಲ್ಲ ಪ್ರಗತಿಗೆ ತರ್ತಾರೆ ಮತ್ತು ಅವರು ಮಾಡುವ ಈ ಕಾರ್ಯ ಇನ್ನೂ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಎಲ್ಲ ಮಾತನ್ನು ಮುಗಿಸುತ್ತೇನೆ.
ಶಿಕ್ಷಿಸುವುದರ ಜೊತೆಗೆ ಹಾದಿ ತಪ್ಪಿದ್ದಲ್ಲಿ ಶಿಕ್ಷಿಸುವ ಕೆಲಸವನ್ನು ಕೂಡ ಮಾಡುತ್ತಾರೆ. ಜಂಗಮ ಉಳಿದರೆ ಧರ್ಮ ಉಳಿಯುವುದು. ಜಂಗಮನೇ ಧರ್ಮದ ಬೀಜ. ಆಧ್ಯಾತ್ಮದ ಜೊತೆ ಸಾಮಾಜಿಕ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿಭಾಯಿಸುವುದರ ಜೊತೆಗೆ ಸಮಾಜಕ್ಕೆ ಮಾರ್ಗದರ್ಶನದ ಬೆಳಕನ್ನು ನೀಡುತ್ತಾ ಜಗತ್ತಿನಲ್ಲಿ ಕಲ್ಯಾಣಕ್ಕಾಗಿ ಜೀವನ ನಡೆಸುವವನೇ ಜಂಗಮ. ಸಮಾಜದಲ್ಲಿ ಜಂಗಮರು ಕಡಿಮೆ ಅಂತಲ್ಲ, ಸಮಾಜದ ಸಮತೋಲನ ತಪ್ಪಿ ಅರಾಜಕತೆ, ಭೇದ ಭಾವ, ಸ್ವಾರ್ಥ ಹೀಗೆ ಹಲವು ಸಾಮಾಜಿಕ ರೋಗಗಳಿಂದ ನರಳಲು ಪ್ರಾರಂಭಿಸುತ್ತದೆ. ನಾವಿರುವ ಈಗಿನ ಸಮಾಜ ಈ ಸಾಮಾಜಿಕ ರೋಗಗಳಿಂದ ಬಳಲುತ್ತಿರುವುದನ್ನು ನಾವು ಕೂಡ ಕಾಣ್ತಾ ಇರ್ತೇವೆ. ಈ ಒಂದು ಧರ್ಮನಿಷ್ಠೆ ಕೇವಲ ಜೈಕಾರದಿಂದ ಬರುವುದಿಲ್ಲ, ಧರ್ಮದ ಹಾದಿಯಲ್ಲಿ ನಡೆದರೆ ಮಾತ್ರ ಬರುವುದು ಎಂಬುದನ್ನು ಅರಿಯುವ ಸಮಯವೇ ಬಂದಿದೆ. ಜಂಗಮವೆಂಬ ಬೇರಿಗೆ ಸಮರ್ಪಣಾ ಭಾವದ ನೀರು ಹರಿಸಿದರೆ ಸಮಾಜವೆಂಬ ಕಾಂಡಕೊಂಬೆಗಳು ಅಧ್ಯಾತ್ಮದ ಶಕ್ತಿ ರಸ ಹರಿದು ಶಾಂತಿಯ, ಆನಂದದ, ಕಲ್ಯಾಣದ ಹೂ.